ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 11, 2025ರಂದು ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಆಯೋಜಿಸಿರುವ the ಜ್ಯುವೆಲರಿ ಷೋ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ನಟಿ ಅಮೃತಾ ಪ್ರೇಮ್ ಚಾಲನೆ ನೀಡಿ ಆಭರಣ ಪ್ರದರ್ಶಿಸಿ ಸಂಭ್ರಮಪಟ್ಟರು. ಈ ಸಂದರ್ಭದಲ್ಲಿ ಗೋಲ್ಡನ್ ಕ್ರೀಪರ್ ಸಂಸ್ಥೆಯ BN Jagadish, Hemalatha Jagadish, designer Chaitra Rangaswamy, Miss Universe Hema Malini, Pallavi city Ravi, ಉದ್ಯಮಿಗಳಾದ ಪ್ರಿಯಾಂಕಾ, ರಶ್ಮಿ, ಜ್ಯೋತಿ ಪ್ರೇಮ್, ಡಾಕ್ಟರ್ ನಮಿತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಅಮೃತ ಅವರ ತಾಯಿ ಜ್ಯೋತಿ ಅವರು ಕೂಡ ಜೊತೆಲಿದ್ದಾರೆ. ಜ್ಯೋತಿ ಮೇಡಮ್, thank you ಇಷ್ಟು ದೂರ ಮೈಸೂರಿಗೆ ಬಂದಿದ್ದಕ್ಕೆ. ಒಫಿಷಿಯಲ್ ಇನಾಗ್ರೇಷನ್ ರಿಬ್ಬನ್ ಕಟಿಂಗ್ ಆಗಿದೆ. ಈಗ ದೀಪ ಪ್ರಜ್ವಲನೆಯ ಕಾರ್ಯಕ್ರಮ.
ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು the ಜ್ಯುವೆಲರಿ ಷೋ ನಡೀತಿದೆ. ಅದಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗಿರೋದು ತುಂಬಾನೇ ಖುಷಿ ಇದೆ. ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲವತ್ತು ಜ್ಯುವೆಲ್ರಿ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಸೊ ಹಾಗೆ ಮೈಸೂರಿನಲ್ಲಿ ಮೊದಲ್ಗೊಂಡಿದೆ ಫಸ್ಟ್ ಶೋ. ಮೈಸೂರಿನ ಜನ ಹಾಗೂ ಅವರ ಪ್ರೀತಿ ಎಲ್ಲವತ್ತು ಇದು ಎರಡನೇ ಮನೆ ಇದ್ದಾಗೆ. ಸೊ ತುಂಬಾ ಖುಷಿ ಆಗತ್ತೆ ಇಲ್ಲಿಗೆ ಬಂದಿರೋದು. ಹಾಗೆ ಮೈಸೂರಿನ ಜನತೆಗೆ ಅಂತಾನೆ, ಮೈಸೂರಿಗೆ ಅಂತಾನೆ ಸ್ಪೆಸಿಫಿಕ್ ಆಗಿ ಒಂದು 3 ಮಂತ್ಸ್ ಇಂದ ಯುನೀಕ್ ಡಿಸೈನ್ ಹಾಗೂ ಎಲ್ಲ ತರಹದ ಡಿಸೈನ್ಗಳನ್ನ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಮೈಸೂರಿನ ಜನ ಈ ಒಂದು 3 ದಿನ ಆದಷ್ಟು ತಗೊಳ್ಳಿ. ಆ್ಯಂಡ್ ಎವ್ರಿ ಸ್ಟಾಲಲ್ಲಿ ಒಂದು ಯುನೀಕ್ ಡಿಸೈನ್ ಇದೆ. ಎಲ್ಲ ಸ್ಟಾಲ್ ವಿಸಿಟ್ ಮಾಡಿ. ಈ ಒಂದು 3 ದಿನಗಳ ಕಾಲ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಸೊ ಮೈಸೂರಿನ ಜನತೆಗೋಸ್ಕರ ಒಂದು ಸ್ಪೆಷಲ್ ಡಿಸೈನಿಂಗ್ ಆಗಿರ್ಬೋದು, ಅವರ ಬಜೆಟ್ನಲ್ಲಿ ಅವರ ಕಲ್ಚರ್ ಆ್ಯಂಡ್ ಇಲ್ಲಿ ಇರುವಂಥ ಎಲ್ಲ ಡಿಸೈನ್ಸ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು. ಸೊ ತುಂಬ ಖುಷಿ ಆಗುತ್ತೆ ಇಲ್ಲಿಂದ ಮೊದಲ್ಕೊಂಡಿದ್ದು.
ಪರ್ಚೇಸ್ ಮಾಡಿದ್ದೀರಾ?
ಪರ್ಚೇಸ್ ಖಂಡಿತ ಮಾಡ್ತಾ ಇದ್ದೀನಿ. I mean ನೋಡ್ತಾ ಇದ್ದೀನಿ ಎಲ್ಲ ಡಿಸೈನ್ಸ್ನ. ಈ ಒಂದು 3 ದಿನದಲ್ಲಿ ಯಾವತ್ತಾದ್ರೂ ಬರ್ತೇನೆ. ಯಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.